ಯಾವತ್ತಿದ್ರು ನಿನಗ ಒಲಿಬೇಕು, ಯಾವನಿಗಾರ ಹೊಲತ್ರ ಹಾಕಿ ಭೂಮಿ ಮೇಲೆ ಇರಾಗಿಲ್ಲ, ಆಯ್ತಾ? ತಲೆ ಕೆಡಿಸ್ಕೋಬೇಡ.
ಬ್ಯಾಡ ದೋಸ್ತ, ಯಾವ ಹುಡುಗಿಯರ್ ಬೇಡ, ಆಕಿನೇನು ಕೇಳೋದು ಬೇಡ.
ಇಲ್ಲ ಬಿಡ್ಲೆ ದೋಸ್ತ.
ಬಾ ಬಾ ಹೋಮ್ ಬಾ.
ಓಯ್, ಏನ್ ಫೋನ್ ಹಚ್ಚಿರ್ ಫೋನ್ ಎತ್ತತಿಲ್ಲ, ಏನಿಲ್ಲ, ಏನ್ ನಿಂದ?
ಎದಕ್ ಎತ್ಬೇಕು ಫೋನ?
ಮತ್ತೇನ್ ಫೋನ್ ಹಚ್ಚಾತಿನ ಹೊಟ್ಟೆ ಎತ್ತತಿಲ್ಲ, ಏನು ಸುದ್ದಿನ ಇಲ್ಲಲ್ಲ ನಿಂದ.
ಅಲ್ಲೇ ಅವನ ಜೊತೆ ಮಾತಾಡ್ಬೇಕಿಲ್ಲ?
ಯಾರ್ ಜೊತಿ?
ನಿನ್ ಯಾರ ಜೊತೆ ಕುಂತಿದ್ ನೀನ?
ನಾ ಯಾರ್ ಜೊತೆ ಕುಂತಿದ್ದೆ ನಿನ್ನೆ?
ಯಾರ ಜೊತೆ ಕುಂತಿದ್ ನೋಡ್ಕೋ. ಹಾ,
ಏ, ನಿನ್ ಜೊತೆನ ಇದ್ದಿದ್ದಿಲ್ಲ ನಿನ್ನೆ?
ನನ್ ಜೊತೆ ಅಲ್ಲಿ ಹೊಲ್ದಾಗ ಕುಂತ್ ಮಾತಾಡತ್ತಿದ್ದಿಲ್ಲ.
ಓ, ಅವ ನಮ್ಮ ಅಣ್ಣ ಅವ, ನಮ್ಮ ಅಣ್ಣ ಅವ ನಮ್ಮ ಮನ್ಯಾಗ ಇರ್ತಾನಪ್ಪ.
ಯಾ ಅಣ್ಣ? ಹಾ, ಗೊತ್ತಿರಕ್ಕಿಲ್ಲ ನನಗ ಅಣ್ಣ ಅಣ್ಣ ಅಂತೇಳಿ ಒಳಗ್ ಹುಡುಗಿಯರ್ ಹೆಂಗಿರ್ತಾರ ಅನ್ನೋದ.
ಏ, ನಮ್ಮ ಅಣ್ಣಾರವ.
ಅಣ್ಣ ಅನ್ನೋದಕ್ ಪ್ರೂಫ್ ಏನೈತಿ?
ಎಲ್ಲಾ ಪ್ರೂಫ್ ತೋರಿಸ್ಬೇಕ ನಿನಗ?
ಹಾ, ಅಣ್ಣ ಆದ್ರ ಆತರ ಎಲ್ಲ ಮೈಕೈ ಮುಟ್ಟಿ ಆತರ ಇರ್ತಾನ ಅಣ್ಣ ಅಣ್ಣ ಅಂದ್ರ.
ಅಯ್ಯೋ, ನೀನ್ ಏನೋ ಅನ್ಕೊಂಡಿದ್ನಲ್ಲ, ಹೋಗ ನಮ್ಮ ಅಣ್ಣನ್ ಜೊತೆ ಇದ್ದಿದ್ದಕ್ಕ ಸಂಬಂಧ ಕಟ್ಟಿಯಲ್ಲ, ನಾಚಿಕೆ ಬರಂಗಿಲ್ಲ ನಿನಗ?
ನಿನಗ್ ಇನ್ನೊಬ್ಬನ್ ಜೋಡಿ ಕುಂತಿಯಲ್ಲ, ನಿಂಗ್ ನಾಚಿ ಬರಂಗಿಲ್ಲ?
ನಾ ನಮ್ಮ ಅಣ್ಣನ್ ಜೊತೆ ಕುಂತ ನಿನ್ನೊಬ್ಬನ ಜೊತೆ ಕುಂತಿಲ್ಲ ನಾನು.
ಇನ್ನೊಬ್ಬನ್ ಜೊತೆ ಅಲ್ಲ ಅನ್ನಕ್ ಏನ್ ಕಾರಣ ಐತಿ?
ಏ ಹೋಗ ಸಾಕ.
ಏ ನಿಂದ್ರಿಲ್ಲ, ನಿಂತ್ ಮಾತಾಡ.
ಏನಿಂದ
ನಿನಗ್ ಮೊದ್ಲ ನಾ ಹೇಳಿನೇ ಇಲ್ಲ, ಈ ಪ್ರೀತಿ ಪ್ರೇಮ ಅನ್ನೋದ್ ನನಗ್ ಆಗಿ ಬರಂಗಿಲ್ಲ, ಸುಮ್ನ ನಾನ್ ನಿಂತ್ ಬೆನ್ನ ಹತ್ಬೇಡ ಅಂತೇಳಿ.
ನಿನಗ್ ಮೋಸ ಮಾಡಿದ್ರು ಹೇಳ ಆ ಮಾತ. ನಿನ್ ಮೋಸ ಮಾಡೇನ ನಾನ?
ಮತ್ ಮಾಡಿಯಲ್ಲ, ಯಾವನೋ ಒಬ್ಬ ಗೊತ್ತಿರ್ಲಾರ್ದವನ್ ಜೋಡಿ ಹೋಗಿ ಕುಂತ ಆತರ ಛೇ ಹೇಳ್ಕೊಳಕ್ ಅಸಹ್ಯ ಆಗತ್ತ.
ಏ, ನಮ್ಮ ಅಣ್ಣವ ಹುಟ್ಟದಾಗಿಂದ ನಾನು ಅವನ ಜೊತೆಗೆ ಬೆಳೆದೆ. ನಮ್ಮ ಅಪ್ಪ ಅವ್ವ ಇರ್ಲಾರ್ದಕ್ ನಂಗೇನು ಕೊರತಿ ಬರ್ಲಾರ್ದಂಗ್ ನೋಡ್ಕೊಂಡ ನಾವ್ ನನಗ.
ನೀ ಯಾವತ್ತರ ನನ್ಗೊಬ್ಬ ಅಣ್ಣ ಅದಾನಂತ ಹೇಳಿ
ನೀ ಕೇಳಿ ನನಗ್ ಯಾವತ್ತಾದ್ರು ಒಮ್ಮೆರು?
ಕೇಳಿಕ್ ಹೇಳ್ಬೋದಿತ್ತಲ್ಲ, ಒಂದಿನಾರ ಕೇಳಿ.
ನೀ ಕೇಳಿದ್ರ ನಾ ಹೇಳ್ತಿದ್ದೆ.
ಏನ್ ಹೇಳಲ್ಲ, ಪ್ರೀತಿ ಮಾಡೋ ಹುಡ್ಗ ಹುಡ್ಗಿ ಮರ್ಯಾದೆ ತೆಗೆದು ಹೋಕಿ ಸುಮ್ನೆ ಇವೆಲ್ಲ ಈ ತರ ಹುಡುಗರ ಲೈಫ್ನ್ಯಾಗ ಆಟ ಆಡಕ್ ಹೋಗ್ಬೇಡ.
ನೀನ್ ಪ್ರೀತಿ ಮಾಡೋದಿದ್ರ ನಿಯತ್ತಿಂದ ಮಾಡ. ಅಣ್ಣ ತಂಗಿ ಸಂಬಂಧ ಜೋಡಿಸಿ ಇದ್ದಿದ್ದ ಇರ್ಲಾರ್ದದ್ ಹೇಳ್ಕೊಂಡ್ ತಿರ್ಗ್ಯಾಡಕ್ ಹೋಗ್ಬೇಡ ನೀನು.
ನಾ ಹೇಳಿದ್ ಕರೆಕ್ಟ್ ಐತಿ, ನಾ ಸುಳ್ಳಾದ್ರ ನಮ್ ದೋಸ್ತ್ ನೋಡ್ಯಾನ ಪುಲ್ಲಿಂಗ, ಹಾ ಅವನ್ ಕರ್ ಕೇಳಮಣ.
ಅದ ನೋಡೋರ್ಗೆಲ್ಲ ಬೇರೆದನ್ನ ನೋಡ್ತಾರ ನಡೀತೈತಿ, ಆದ್ರೂ ನೀನು ಹಂಗ ತಿಳ್ಕೊಂಡಿಯಲ್ಲ. ಬಾರಿ ಅದಿ ತಗೋ ನೀನು.
ಅಲ್ಲ, ಬಾರಿ ಇದ್ದಕ್ಕ ನೀ ಬಾರಿ ಅದಿ. ದಿನಕ್ಕೊಂತರ ಡ್ರೆಸ್ ಚೇಂಜ್ ಮಾಡ್ದಾಗ ದಿನಕ್ಕೊಬ್ಬನ್ ಹುಡುಗನ್ ಚೇಂಜ್ ಮಾಡ್ತೀಯಲ್ಲ, ಛೇ.
ಏ ಮುಚ್ಚ ಬಾಯ್.
ನನ್ನ ಬಾಯಿ ಏನ್ ಮುಚ್ಚಿಸ್ತಿ, ನಿನ್ನ ಬಾಯಿ ಮುಚ್ಕೋ. ಮೊದಲ ನೀ ನಿಯತ್ತಾಗಿರೋದ್ ಕಲಿ. ಯಾವತ್ತಿಗೆ ಇನ್ನೊಬ್ಬರ ಒಂದ್ ಹುಡುಗನ್ ನಂಬಿಸಿ ಕತ್ ಕೈ ಬುದ್ಧಿ ಬಿಟ್ಟು ಒಳ್ಳೆಯವಳಾಗಿ ಬಾಳ. ಅಷ್ಟ್ ಇದಿತ್ತಂದ್ರ ಹುಡುಗ ಜೊತೆ ಆಟ ಆಡ್ಬೇಕಂದ್ರ ಸುಮ್ನೆ ಯಾವನಾರ ನೋಡಿ ಮದ್ವಿ ಮಾಡ್ಕೊಂಡ್ ನೂರ್ ಮಂದಿ ಹಾ ಮಾಡ್ಕೊತ ಹೋಗಲ್ಲ. ನಾನ ಬೇಕ
ನಾನೇನಷ್ಟು ಗತಿಗೆಟ್ಟು ನಿಂತಿಲ್ಲ. ಬೇರೆದವನ್ ಜೊತೆ ಹೋಗಿ ಮದ್ವಿ ಮಾಡ್ಕೊಂಡು ನಿನಗ್ ಮೋಸ ಮಾಡಿ ಅಡ್ಡಾಡೋ ಅಂತದ್ ನನಗೇನ್ ದರ್ದ್ ಬಿದ್ದಿಲ್ಲ. ನೀ ಬೇಕಂತ ನೀನ್ ನಿನ್ ಬಂದ್ ಲವ್ ಮಾಡಿ ಪ್ರೀತಿ ಮಾಡೇನಿ ನಾನ್. ಇನ್ನೊಬ್ಬನ್ ಜೊತೆ ಏನ್ ಇದ್ ಮಾಡಾತಿಲ್ಲ ನಾನ್.
ಅಲ್ಲ ಮಾಡಿ ಅನ್ನೋದ್ ನಂಗೂ ಗೊತ್ತೈತಿ, ಆದ್ರ ಅದ್ ನಾಟಕ ಅನ್ಸಾಕತೈತಿ ನನಗ. ನಾಟಕ
ಬಾ ಈಗ ಕರ್ಕೊಂಡ್ ಹೋಕೆ. ನಮ್ಮ ಅಣ್ಣ ಮನ್ಯಾಗ ಅದನ್ ತೋರಿಸ್ತಾನೆ ನಿನಗ್. ನಮ್ಮ ಅಣ್ಣನ ಏನ್ ಇನ್ನೊಬ್ಬನ ಅಂತ ಗೊತ್ತಾಕೇತ್ ನಿನಗ.
ನೀ ತೋರ್ಸೋದು ಬೇಡ, ಏನು ಬೇಡ, ಇನ್ ನಿನ್ನ ಸವಾಸನ ಬೇಡ ಅನ್ಸಾಕತೈತಿ ನನಗ.
ಹೇ, ಇಷ್ಟ ಅರ್ಥ ಮಾಡ್ಕೊಂಡಿ ನೀ ನನ್ನ?
ಅರ್ಥ ಜಗ್ ಮಾಡ್ಕೊಂಡಿನಿ. ನನ್ ದೋಸ್ತ್ರ ಹೇಳ್ತಿದ್ರ, ಬಟ್ ಈ ತರ ಅಂತ ಗೊತ್ತಿದ್ದಿಲ್ಲ. ಇನ್ಸ್ಟಾಗ್ರಾಮ್ ಒಳಗ ಯಾವ ತರ ನಡಿತೈತಿ ಅದ ತರ ರಿಯಲ್ ಲೈಫ್ ನಡ್ಯಾಕತ್ತೈತಿ ಅಂತ ಹೇಳಿದ್ರ. ಬಟ್ ಆ ತರ ಏನ್ ಇರಾಕಿಲ್ಲ ಈಕಿ ಅಂತಕೆಲ್ಲ ಅಂತೇಳಿ ನಂಬಿ ಮೋಸ ಹೋಗ್ಬಿಟ್ ನಾನ.
ಎಲ್ಲಾರ್ನು ಒಂದ ತರನ ಇದು ಮಾಡಾಕ್ ಹೋಗ್ಬೇಡ್ರಿ. ಎಲ್ಲಾ ತರನು ನಾನು ಅಲ್ಲ. ನಮ್ಮ ಅಣ್ಣಲೇ ಅವ, ಸ್ವಂತ ಅಣ್ಣ ಅವ ನನಗ. ಅವನ ಜೊತೆ ಸಂಬಂಧ ಕಟ್ತಿಯಲ್ಲ ನೀನ್.
ಹ್ಮ್ ಅಣ್ಣನೋ ತಮ್ಮನೋ ಇಂತ ರಗಡ್ ಕೇಳಿ ಬೇಕಾದಾಗ ಮಾವ ಒಂದ್ ಬ್ಯಾಡ ಆದಾಗ ಯಾವ ಹಣ್ಣು ಲೆಕ್ಕ ಐತಿ. ಅವನ್ ಮುಂದೋಗಿ ನನಗ ಅಣ್ಣ ಅನ್ನೋದು, ನನ್ನ ಮುಂದ್ ಬಂದ್ ಅವಾಗ ಅಣ್ಣ ಅನ್ನೋದು, ಇವೆಲ್ಲ ನಡೆದಾವು. ಗೊತ್ತಿದ್ದಿದ್ದೈತಿ ಇದ.
ಇದ ನಿನ್ ಲಾಸ್ಟ್ ಮಾತನ?
ಲಾಸ್ಟ್ ಮಾತ್ ಅನ್ನಕ್ಕೆ ನೀ ಇನ್ನೊಮ್ಮೆ ನಿನ್ನಗ ನಾ ಕಾಣಿಸಲ್ಲ, ನನಗ ನೀ ಕಾಣಿಸ್ಬೇಡ, ನಂಗ ನಿಂಗ ಬ್ರೇಕಪ್.
ಇಷ್ಟ ಅನ್ನ ಅರ್ಥ ಮಾಡ್ಕೊಂಡಿದ್ನಿ ನನ್ನ.
ಮುಗೀತು. ಅರ್ಥ ಮಾಡ್ಸಿದ್ದು ಆತ, ಅರ್ಥ ಮಾಡ್ಕೊಂಡಿದ್ದ ಆತು. ಇನ್ನ ನೀ ಅಷ್ಟ ಅಲ್ಲ, ಎಲ್ಲಾ ಹುಡುಗಿಯರಿಗೆ ದೊಡ್ಡ ನಮಸ್ಕಾರ.
ಬಾಳ್ ಚಲೋ ಗಿಫ್ಟ್ ಕೊಟ್ಟಿ ತಗೋ ನನಗ್ ನಿನ್ ಹಿಂದ್ ಬಂದಿದ್ದಕ್ಕ.
ನೀ ಕೊಟ್ಟಿದ್ದ ಜೀವನ ಪರ್ಯಂತ ಮರ್ಯಾಕ ಆಲಾರ್ದಂತದೈತಿ, ಮತ್ ನನಗ ಗಿಫ್ಟ್ ಕೊಟ್ಟಿ ಅಂತ ಕೇಳ್ತಿ. ಸಾಕ್ ಹೋಗ್ಬಿಡು. ಹ ಕಣ್ಣೀರಾಕಿ ಕಳ್ ಕರ್ಗಸ್ತಾನ ನೋಡ್ ಮಳ್ಳಿ. ಗೊತ್ತಿರಕಿಲ್ಲ ನನಗ ಹೆಂಗ ಎಂತ ಅಂತೇಳಿ. ಮೊದ್ಲ ಈಕಿ ಮೋಸದಾಟ ಗೊತ್ತಿದ್ರ.
ಅಂತೂ
ಹಾಂ ಬಾ ಕುಂದ್ರು. ಯಾಕೆ ಡಲ್ ಅದೀವಿ?
ಏನಿಲ್ಲ ಬಿಡ.
ಇಲ್ಲ, ಯಾಕ ಇವತ್ತು ಭಾಳ ಡಲ್ ಕಾಣ್ತಾ.
ಏನಿಲ್ಲ, ನಿನ್ ಮುಂದೆ ಹೇಳ್ಬೇಕಂತಂದೆ, ಹೇಳಾಕಂತ ಟೈಮ್ ಸಿಗ್ಲಿಲ್ಲ ನನಗ.
ಹಾಂ
ಕಾಲೇಜ್ಗೆ ಹೋಗಬೇಕಾರ ಅವತ್ತೊಂದ್ ದಿನ ಜಗಳ ಆತಂತ ಹೇಳಿದ್ನಲ್ಲ ನಿನಗ, ಕಾಪಾಡಿದ್ರ ಅಂತಂದ.
ಹಾಂ ಹಾಂ ಹೌದು ಹೇಳಿದ್ವಿ.
ಅದ್ರಾಗ ಒಂದ್ ಹುಡುಗನ್ ಬಾಳ ಇಷ್ಟಪಟ್ಟೇನೆ ನಾನು.
ಹಾಂ
ಅವ ನಾನು ನೀನು ಜೊತಿ ಹ್ಞೂ ಅಂದಾನ. ಹ್ಞೂ ಅಂದಾದ್ಮೇಲೆ ನಾನು ನೀನು ಜೊತಿ ಇದ್ದಿದ್ದ ಅವತ್ತ ಅಲ್ಲಿ ಕೂತಿದ್ವಲ್ಲ ಹೊಲ್ದಾಗ, ಅದನ್ನ ನೋಡಿ ತಪ್ಪ ತಿಳ್ಕೊಂಡಾನ ನಮ್ಮಿಬ್ರನು.
ಹಾಂ ಹೌದು,
ನಾವಿಬ್ರು ಅಣ್ಣ ತಂಗಿ ಅಲ್ಲಂತ, ಲವರ್ಸ್ ಅಂತ, ನನ್ ಬಿಟ್ಬಿಡ ಅಂತಂದ್ ಹೇಳಿ ಬ್ರೇಕಪ್ ಮಾಡ್ಕೊಂಡಾನ.
ನೀ ಅವ್ನ ಇಷ್ಟಪಡ್ತೀಯಾ?
ಮನ್ಸಾರೆ ಇಷ್ಟಪಟ್ಟೆ ನಾ ಅವ್ನ್ ಬಿಟ್ರೆ ಯಾರನ್ನೂ ಮದ್ವೆ ಆಗಂಗಿಲ್ಲ.
ಬಾ ಹೋಗನ್ ಬಾ, ಮಗ ಯಾರ ಅವ್ನು ನೋಡನ್ ಬಾ ಅವ್ನ. ನಾನು ನಾನು ಇದನ್ನ ಇದನ್ನ ಮಾಡ್ತೀನಿ ಬಾ, ಅವ್ನಿಗೆ ಹೇಳ್ತೀನಿ ಅವಂಗ.
ನಿನ್ನ ನಾನು ಕರಳಿನ ಕುಡಿ ನೀನ್ ಬಿಟ್ಟು ಕೊಡ್ತೀನಿ. ಅವ ನೋಡೋಣ ಬಾ, ಯಾರವ ಹೇಳ್.
ಅವನಿಗೆ ಹೇಳಿದ್ರು ಕೇಳೇ ಇಲ್ಲ, ಎಷ್ಟೆಲ್ಲ ತಿಳಿಸ್ ಹೇಳಿದೆ ನಾ.
ನಾನ್ ನಾನು ಅರ್ಥ ಮಾಡಿಸ್ತೀನಿ ಬಾ ಮಗ್ಗ, ಯಾರವ ನೋಡೋಣ ಬಾ, ಬಾ ಹೋಗೋಣ ಬಾ, ಯಾರವ?
ಯಾಕಲೇ ದೋಸ್ತ, ಬಾಳ ಫೀಲಿಂಗ್ ಇದೆಯಲ್ಲ?
ಏನ್ ಬಿಡ್ಲೆ ದೋಸ್ತ, ನೀ ಹೇಳ್ದಂಗ ನೀನ್ ಬಂದಿದ್ಲ ಆಕಿ ಕೇಳಿದ್ ನಾನು.
ಹಾ.
ನಮ್ಮ ಅಣ್ಣ ಅಂದ್ಲು, ಆದ್ರ ನಂಗ್ ನಂಬಕ್ಕಾಗವಲ್ತ್ಲೆ.
ಅಣ್ಣ ಅನ್ಲ.
ಅವ ಮೊನ್ನೆ ಕುಂತಿದ್ನಲ್ಲ, ನೀ ವಿಚಾರ ಮಾಡೋ ಮಂದೆಲ್ಲ, ನಿನ್ ಬಂದಿದ್ಲ ಫೋನ್ ಎತ್ಲಾರ್ದಕ್ಕ ಕೇಳಿದ್ ನಾನ.
ಹ್ಮ್ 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 ಹ್ಮ್
ನಮ್ಮ ಅಣ್ಣ ಅದಾನವ ಹಂಗ ಹಿಂಗ ಅಂದ್ಲು, ಕೇಳಿಲ್ಲ, ಏನ್ ಬೇಕಂತ ಬೈದ್ ಕಳಿಸ್ಬಿಟ್ಟೆ.
ಹುಡುಗಿಯರ್ನ ಯಾವತ್ಲು ನೆಂಬಲ್ಲಿ ಅಣ್ಣ ಅಂತಾರ, ಬೆನ್ನಿ ಚೂರಿ ಹಾಕ್ತಾರ. ನಿನ್ ಮುಂದ ಅಣ್ಣ ಅಂತಾರ, ಅಲ್ಲಿ ಹೋಗಿ ಮಾಮ ಅನ್ನಾರ ಎಷ್ಟ್ ಮಂದಿ ಇಲ್ಲ.
ಅಲ್ಲ ಅದನ್ನ ಹೇಳಿ ಕಳ್ಸಿದ್ ನಾನು. ಹೋಲ್ ಬಿಡ್ಲೆ, ಯಾಕ್ ಬೇಕತ್ತ, ಏನೋ ಒಂದ್ ಎರಡ್ ದಿನ ತ್ರಾಸ ಆಗತ್ತ.
ಹಾ. ಆದ್ರ ನಾನ್ ನೀನ್ ಅವಾಗ ಹೇಳಿದ್ರಂದ್ರ ನಾನ್ ಆಕಿನ ಬಿಡ್ತಿದ್ರಲ್ಲಿ ಜೀವ ಹೊಡೆದ ಬಿಡ್ತಿದ್ ನಾನು.
ಬ್ಯಾಡ್ಲೆ ದೋಸ್ತ, ಹೋಲ್ ಅತ್ತ.
ಹೌದು, ನನ್ನ ದೋಸ್ತ್ ಮಾಡ್ಯಾನಂತ ನಾನ್ ಸುಮ್ಮ ಇದ್ನಲ್ಲಿ ದೋಸ್ತ. ನಿನಗೂ ಫೀಲ್ ಆತು, ನನಗೂ ಫೀಲ್ ಆತು, ಮತ್ತೊಬ್ಬ ಈಡಾತಲ್ಲ.
ಹೋಲ್ ಹೋಲ್ ಯಾಕ್ಯಾರ ಚಂದ ಇದ್ರ ಸಾಕ, ನಮಗೇನ ಇರೋಲ್ಲಕ್ಕ.
ಹೌದು, ನಮ್ ಬಾಳವೇನು
ಏ ಶಿವ, ಎರಡ್ ದಿನ ಕಷ್ಟ ಆಗತ್ತ.
ಕಷ್ಟ ಅಂತ ಅಲ್ಲಪ್ಪ, ಹಚ್ಕೊಂಡ್ ಜೀವನ ಬಿಟ್ರಂದ್ರ ಎಷ್ಟ್ ಮರಗತ್ತ ಅನ್ನೋದು ಆಕಿಗೇನ್ ಗೊತ್ತೈತಿ.
ಹೋಲ್ ಬಿಡ ಆ ಕಡೆ, ಏನ್ ಹುಡುಗಿ ಹೋದ್ರೆ ಏನತ್, ಲಾಸ್ಟಿಗೆ ಬಾರ ಆಸ್ರಕ್ಕವಲ್ಲ.
ಅದಕ್ಕಂದಲೇ ಕುದುರಿ ನೆಲಿ ಹೆಣ್ಣಿನ ನೆಲಿ ಯಾರಿಗೂ ತಿಳಿದಿಲ್ಲ, ಹುಡುಗಿಯರ್ನ ಯಾವತ್ತು ನೆಂಬಾರ್ದು ಅನ್ನೋದು ಇದಕ್ಕ.
ಕರೆನ್ಲೆ ದೋಸ್ತ, ತಪ್ಪಲ್ಲ ಅದ. ಅಲ್ಲಿ ಹೆಣ್ಣು ಹಣ್ಣು ಮಣ್ಣು ತಾನಾಗಿ ಒಲಿಬೇಕಂತಾರ, ಮತ್ತ ಅದ್ ತಾನಲ್ಲಿ ಬಂದದ್ದಕ್ಕಲ್ಲ ಆಕಿನ ಇಷ್ಟಪಟ್ಟಿದ್ದ.
ನಾನ್ ಹಂಗಾಗೆ ನಿನಗ್ ಬಿಟ್ಕೊಟ್ನಲ್ಲೇ ದೋಸ್ತ. ನಾನ್ ಹಂಗಾಗಿ ನಾನು ನನ್ನ ಕುರಿ ಮರಿ ನಾನು ಪ್ರೀತಿ ಮಾಡ್ಕೊಂತ ಹೊಂಟಿದ್ ನಾನು, ಅದ ನನ್ನ ಜೀವ ಅಂತ ನಿನಗ್ ಹುಡುಗಿ ಬಿಟ್ಟು
ಹೋಲ್ ಬಿಡ್ಲೆ ದೋಸ್ತ, ಆಕಿ ಹೋದ್ರೆ ಏನತ್, ನೀ ಅದಿಲ್ಲ ಆಸ್ರ ಸಾಕ, ಜೀವಕ್ ಜೀವ ಕೊಡ.
ನಾನು ಎಂದೂ ಬಿಡುದಿಲ್ಲ ದೋಸ್ತ. ಹಂಗಾಗೆ ನಿಂಗ್ ಮದ್ವಿ ಮಾಡ್ಬೇಕಂತೇಳಿ ನಾನು ಆಸೆ ಪಟ್ಟಿದ್ದೆ, ನಿನಗೂ ಕೈ ಕೊಟ್ಟೈತಿ ಅಂದ್ರ ಆಕಿನ ನೆಂಬುದ ಬೇಡ.
ಅಲ್ಲಿ ಲೇ ಪ್ರೀತಿ ಯಾಕ್ ಬೇಕ, ದೋಸ್ತಿ ಇದ್ರ ಅವ್ನವ್ನ ಜೀವನ್ ಪೂರ್ತಿ ಹೆಂಗಂತೆ ಹಂಗಿರ್ಬೋದು.
ದಿಲ್ದಾರ್ ಆಗಿರಲ್ಲೇ, ಅದನ್ನ ಯಾಕೆ ತಲೆ ಕೆಡಿಸ್ಕೊಂತಿ?
ಹ್ಮ್ ಅಷ್ಟ. ಹೋಲ್ ಬಿಡ,
ಇದು ಅಲ್ಲ ಇನ್ನೊಂದು ಅಟ್ಟಿ ಅಂತಕಿ ಹೋದ್ರ ಮಿಟ್ಟಿ ಅಂತಕಿ ಅಂತ ತಂದ ಆಳೆ ದೋಸ್ತ.
ಬ್ಯಾಡ ಬ್ಯಾಡ, ಯಾವ ಹುಡುಗಿಯರ್ ಸವಾಸನ ಬ್ಯಾಡ ದೋಸ್ತ, ಹೋಲ್ ಬಿಡ ಆ ಕಡೆ,
ಬ್ಯಾಡ ಅನ್ನೋದು ಬೇಡ, ಆಕಿ ಹಠಕ್ಕರ ಒಂದ್ ಯಾವ್ದಾರ ತಂದ ಆಳೇ ಆಳ.
ಬ್ಯಾಡ ದೋಸ್ತ.
ಇರ್ಲಿ ಬಿಡ, ಅದ್ನ ಯಾಕೆ ಹಚ್ಕೊಂತೀಯ? ಹೋಗ್ಲಿ, ನಾನಿದ್ದೀನಲ್ಲ, ತಲೆ ಕೆಡ್ಸ್ಕೋಬೇಡ. ನನಗ ಆದ್ ನೋವ ನಿನಗಾಗೈತೆ ಅಲ್ಲಿ, ನಾವಿಬ್ರು ನಕ್ಕೊಂತ ಇರೋಣ ಆಯ್ತಾ? ಸುಮ್ಮಿರು, ಹೋಲ್ ಬಿಡು, ಹೋಗ್ಲಿ, ಸಮಾಧಾನ ಮಾಡ್ಕೋ.
ಲೇ ಆಕಿನ ಜೀವಕ್ಕಿಂತ ಹೆಚ್ಚಾಗಿ ಹಚ್ಕೊಂಡಿದ್ಲೆ ನಾನ.
ಹೌದು, ಆಕೆ ಅರ್ಥ ಮಾಡ್ಕೊಂಡಿಲ್ಲಲ್ಲ, ಕಾಲನ್ ಕಸ ಮಾಡ್ಯಾಳ. ಆಕಿನ ಯಾಕೆ ನೀ ಸುಳ್ಳ ತಲೆಯಾಗ ಇಟ್ಕೊಂಡ್ ಕುಂದಿರ್ತೀಯ? ಬಿಡು, ಹೋಗ್ಲಿ ಬಿಡು, ಹೋಲ್ ಬಿಡು, ಹೋಲ್ ಬಿಡು.
ಅಣ್ಣ, ಅಲ್ಲಿ ಬ್ಲಾಕ್ ಕಲರ್ ಡ್ರೆಸ್ ಹಾಕೊಂಡ್ ಕುಂತ ನೋಡು, ಅವನ ನೋಡು.
ಆಯ್ತಾ ತಂಗಿ, ನೀನು ಹೋಗು, ನಾನು ವಿಚಾರ ಮಾಡ್ತೀನಿ ಹೋಗ ಮಕ್ಕಳನ್ನ.
ಯಾಕೆ ದೋಸ್ತ ಆರಾಮ?
ಹಾ ಆರಾಮದೀನಿ. ಯಾರಂತ ಗೊತ್ತಾಗ್ಲಿಲ್ಲ.
ಏ ಅವನಲ್ಲೇ ದೋಸ್ತ, ನಾನು ಇಲ್ಲಿ ವಡ್ಡಿ ಕುಂತಿದ್ನಲ್ಲ ನಿಮ್ ಹುಡುಗಿ ಕೂಡ, ಅವನ ಇವ.
ಹಾ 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 ಹೇಳಪ್ಪ, ಮತ್ತೇನ್ ಸುದ್ದಿ ತಗೊಂಬಂದಿ?
ಯಾರಂತ ಗೊತ್ತಾತ? ನೀನ್ ಪ್ರೀತಿಸ್ತಿತ್ತಿಯಲ್ಲ ಕಾವೇರಿ, ಅವ್ರ ಅಣ್ಣ ನಾನು.
ಹಾ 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 ಅಣ್ಣ ದೋಸ್ತ, ಅಣ್ಣಂತ ಮೊನ್ನೆ ಹಾಕಿ ಅಣ್ಣಂದಳ, ಇವತ್ತು ತಂಗಿ ಅಂತೇಳಿ ನಾಟಕ ಮಾಡ್ಕೊಂತ ಬಂದಾನ.
ಇವ್ರದ್ದು ಇಟಲ್ಲಿ ಡ್ರಾಮಾ ಇದ್ದಾಗೈತಿ ಇವ್ರದ್ದು.
ಹೇಳಪ್ಪ, ನಾ ಎಲ್ಲಾ ಮರ್ತ ಆರಾಮಾಗಿದ್ದೀನಿ, ಮತ್ತೆ ಎದಕ್ ಬಂದಿ?
ಅಲ್ಲ, ಯಾರ ಡ್ರಾಮಾ ಮಾಡಾಕತ್ತಾರ ಅಂತೀರಿ ನೀವು? ನಾ ಡ್ರಾಮಾ ಮಾಡಾಕತ್ತೀನಿ
ಹಾ ಮತ್ತೆ
ಡ್ರಾಮಾ ಮಾಡ್ದಂಗ.
ನೋಡು. ನಾನು ನಿನಗೆ ತಿಳುವಳಿಕೆ ಹೇಳಕ್ ಬಂದೀನಿ. ಆಕಿ ನನ್ನ ಸ್ವತಃ ತಂಗಿ, ನನ್ನ ಕಳ್ಳ ಹತ್ತಿ ನನ್ನ ಸ್ವಂತ ತಂಗಿ, ನನ್ನ ಕಳ್ಳ ಹರಿದು ಬಂದಾಕಿ. ನಾಲ್ಕು ಮಂದಿ ಊರಾಗ ಕೇಳು, ನನ್ನ ತಂಗಿ ಬಳೆ ಹಾಳು ಮಾಡಬೇಡ. ಆದ್ರ ನನ್ನ ಮಕ ನೋಡ್ಲಿಕ್ಕೂ ನಮ್ಮ ತಂಗಿ ಮಕ ನೋಡ್ಯಾರ ನೀನು ಸುಧಾರಿಸ್ಕೋ. ನಾಲ್ಕು ಮಂದಿ ಒಳ್ಳೆವಾಗಿ ಬಾಳ ಕಲ್ಕೋ, ಇನ್ನೊಂದ್ ಹೆಣ್ಣಿನ ಜೊತೆ ಆಟ ಆಡಬೇಡ.
ನಾನು ಅಕ್ಕಿ ಮಕ್ಕ ನೋಡೆ ಇಲ್ಲಿವರೆಗೆ ಜೀವಕ್ ಜೀವ ಕೊಟ್ಟುವಂತ ನೀ ಎಷ್ಟ್ ಜೀವ ಇಟ್ಟಿ ಅದಕ್ಕಿಂತ ಹೆಚ್ಚಿ ಜೀವ ಇಟ್ಕೊಂಡ್ ಇಲ್ಲಿ ತನ ಬಂದಿದ್ದೆ. ಎಷ್ಟು ಒಲ್ಲಿ ಒಲ್ಲಿ ಅಂದ್ರನ ನನಗ ಕಾಡಿಸ್ ಕಾಡಿಸ್ ಲವ್ ಮಾಡ್ಯಾಳ. ಆದ್ರ ನಾ ಒಪ್ಕೊಂಡಿನಿ, ಒಂದ್ ಜೀವನ ಒಂದ್ ಹೆಣ್ಣಿನ ಜೀವನ ಹಾಳಾಗ್ಬಾರ್ದು ಅಂತೇಳಿ.
ಆಕೆ ನೀನ್ ಎದಕ್ ಹಚ್ಕೊಂಡಳ ಗೊತ್ತಾ? ನನ್ನ ಪ್ರಾಣದಕ್ಕಿನ್ನ ನಿನ್ನ ಬಾಳ್ ಹಚ್ಕೊಂಡಳ.
ಹಾ
ಹಾ, ನಿನ್ನ ಹಚ್ಕೊಂಡದಕ್ಕ ಏನ ನನ್ನ ಈ ಪರಿಸ್ಥಿತಿ ಹಿಂಗಾಗೈತಿ, ನನ್ನ ಹಿಂಗಾಗೈತಿ ಅಂತ ಹೇಳಿದಕ್ಕ ನಾನು ನಿನಗ ತಿಳುವಳಿಕೆ ಹೇಳಕ್ ಬಂದೀನಿ. ಹಂಗ ಮಾಡಬೇಡ. ನಿನ್ಗ ನನ್ನ ಮ್ಯಾಗ ಸಮಸ್ಯೆ ಐತಲ್ಲ, ನಾಲ್ಕು ಮಂದಿ ಊರಾಗ ಕೇಳ, ಅವ ಸಂತು ಆಕಿ ಕಾವೇರಿ ಅಣ್ಣ ಹೌದು ಅಲ್ಲ ಅಂತೇಳಿ. ಆಮೇಲೆ ಮಂದಿ ಕಡೆ ಆಕಿ ಪೋಸ್ಟ್ ಹಾಕಿ ಬ್ಯಾಕ್ಗ್ರೌಂಡ್ ತಿಳ್ಕೊ, ಏನು ಹೆಂಗ ಹೆಂಗದಾರ ಅಂತೇಳಿ. ಆಮೇಲೆ ನಾಲ್ಕು ಮಂದಿ ಕೇಳ್ಯಾರ ಒಪ್ಕೋ, ತಗೋ ಇಲ್ಲ ನನ್ಗೆ ನಿನ್ನ ಪ್ರೂಫ್ ಬೇಕಾ? ನನ್ನ ಸ್ವತಃ ಸ್ವತಃ ತಂಗಿ ಅನ್ನದ
ದೋಸ್ತ, ಇವನ್ ಮಾತ್ ನಂಬಡ್ಲಿ, ಇವನ್
ಹ್ಮ್
ಇಲ್ಲಿ ನೋಡಿ, ಇಲ್ಲಿ ಪ್ರೂಫ್ ನೋಡಿಲ್ಲ,
ಮಾತ್ ನಂಬಡ
ಹ್ಮ್
ನಂಬದಲ್ಲ, ಇಲ್ಲಿ ಪ್ರೂಫ್ ನೋಡಿಲ್ಲ. ಹೌದಾ? ಫೋಟೋ ನೋಡ. ಹೌದಾ? ಏನ್ ತೋರ್ಸ ಹೇಳಿ ನಿನಗ? ಹ್ಮ್
ದೋಸ್ತ. ನಾನು ಬಿಟ್ಟು ಚಪ್ಲಿ ಹೊಳ್ಳಿ ಹಾಕ್ಬೇಡಂತೀನಿ, ನೀ ಇವನ್ ಮಾತ್ ನಂಬಿ ನೀ ಹಾಕೋತೀನಿ ಅಂದ್ರ ನಿನ್ ಇಷ್ಟ.
ತಳ್ಳೆ ದೋಸ್ತ, ನೀ ಅವತ್ತ ಅಂದಿಲ್ಲ
ಏ ಚಪಲಿ ಅಲ್ಲ, ಇಲ್ಲಿ ಇಲ್ಲಿ ನೋಡಿಲ್ಲ, ನಿನಗೇನು ಪ್ರೂಫ್ ಬೇಕು ಹೇಳಿಲ್ಲ ನೋಡಿಲ್ಲ ಈಗ.
ಹೌದು, ಭುಜಕ್ ಭುಜ ಹಚ್ಚಿ ತಿಕ್ಕಾಡುವಾಗಿದ್ದಿಲ್ಲಲ್ಲಪ್ಪ ಈ ಫೋಟೋ.
ಏ ಅಣ್ಣ ಅಣ್ಣ ತಂಗಿಯರ ಸಂಬಂಧ ಏನ್ ತಿಳ್ಕೊಂಡಿ ನೀನು? ಆಕೆ ನನ್ನ ತೊಡಿ ಮ್ಯಾಗ ಬೆಳೆದಾಳ, ನನ್ನ ತೋಳಿನ ತೆಕ್ಕ್ಯಾಗ ಬೆಳೆದಾಳ ನನ್ನ ತಂಗಿ,
ದೋಸ್ತ.
ನಿನ್ನ ವಿಚಾರ ನೋಡಪ್ಪ,
ನನ್ನ ಎದೆ ಮ್ಯಾಗ ಬೆಳೆದ, ಎದೆ ಮ್ಯಾಗ.
ನಿನಗಾದ ಅನುಭವ ನನಗಾಗೈತೆ ಅಂತ ನಾ ಹೇಳಕತ್ತೀನಿ. ನಿನ್ನ ವಿಚಾರ ಇದಕ್ಕೆ ಹೆಚ್ಚಿಂದ ನಿನಗ್ ಗೊತ್ತದ.
ದೋಸ್ತ ಸ್ವಲ್ಪ ತಡಿ, ಅವ ಹೇಳದ್ರಾಗ ಒಂದ್ ಅರ್ಥ ಐತಿ
ನಾಲ್ಕ ನಾಲ್ಕು ಮಂದಿ ವಿಚಾರ ಮಾಡ ನೀನ, ಸಂತು ಏನಾಗ್ಬೇಕ ಆಕಿಗೆ ಅಂತೇಳಿ ಊರಾಗ ಹೋಗಿ. ಹೌದಾ?
ದೋಸ್ತ, ಅವ ಹೇಳದ್ರಾಗ ಅರ್ಥ ಐತಿ. ಇದನ್ನೆಲ್ಲ ನೋಡಾಕತ್ರ ಇವ್ರ ಅಣ್ಣ ತಂಗಿ ಅನ್ಸಾಕತ್ತೈತಿ. ಏಕ ಹಾ ಇರ್ಲಿ ದೋಸ್ತ, ನೀನ್ ಮೊನ್ನೆ ಹೇಳಿದಲ್ಲ, ಇಲ್ಲ ವಿಚಾರ ಮಾಡಮ್ ಅಂತೇಳಿ ನೀ ಹೇಳಿದ್ ಮತ್ ಸತ್ಯ ದೋಸ್ತ. ಇಲ್ಲಿ ನೋಡಿಕ
ಹೌದಾ? ನನ್ನ ಸ್ವತಃ ತಂಗಿ ಆಕಿ, ಆಕಿಗೆ
ಇದನ್ ನೋಡಿದ್ರ ಮಾತ್ರ ನಂಬಬೇಕು, ಅದನ್ ನೋಡಿದ್ರ ನಂಗ್ ನಂಬಕ್ ಆಗ್ತಾ ಇಲ್ಲ. ಮತ್ ನೀ ಹೆಂಗ್ ಹೇಳ್ತೆ ಹಂಗ
ಐರಾಕಿ ನನಗ ಒಬ್ಬಾಕೆ ತಂಗಿ, ನನ್ನ ತಾಯಿ ಅಂದ್ರೆ ಆಕೆ, ತಂಗಿ ಅಂದ್ರೆ ಆಕೆ, ಅವು ಅಂದ್ರೆ ಆಕೆ. ಆಕಿನ ಮ್ಯಾಗ ಇಟ್ಟ ಪ್ರೀತಿ ನಾನು ಯಾರ ಮ್ಯಾಗೂ ಇಟ್ಟಿಲ್ಲ. ಏನು ನಾನು ಮಾಡೋದನ್ನ ಆಕಿಗೋಸ್ಕರನ ಮಾಡೋದ.
ದೋಸ್ತ. ನಿನಗ ಇದ್ರ ಮ್ಯಾಲ ನಂಬಿಕೆ ಐತೆ ಅಂದ್ರ ಅದನ್ನು ನಂಬ್ಲೇಬೇಕು.
ಐತ್ ದೋಸ್ತ, ಐತಿ.
ಮತ್ತೆ ನಂಬುನು ಇದೊಂದು ಸರ್ತಿ
ನೋಡಪ್ಪ, ಹಂಗ ಮಾಡ್ಬೇಡ. ನನ್ನ ತಂಗಿ ನನ್ನ ತಂಗಿ ಜೀವನ ಹಾಳು ಮಾಡಬೇಡ್ರಿ.
ರೀ, ನಿಮ್ ಮಾತ್ನಾಗ ಏನ್ ಮೋಸ ಇಲ್ಲಲ್ಲ? ಅಲ್ಲ, ನಿನ್ ಮಾತ್ನಾಗ ಏನ್ ಮೋಸ ಇಲ್ಲಲ್ರಿ?
ಹಾ, ಇಲ್ಲಪ್ಪ, ನನ್ನ ತಂಗಿ ನನ್ನ ತಂಗಿ ಮ್ಯಾಗ ನನ್ನ ನೀವು ಸಂಶಯ ಪಟ್ರಿ, ಆದ್ರ ನನ್ನ ತಂಗಿ ಆತರ ಅಲ್ಲ.
ಅಲ್ಲ, ನಾನ್ ನಡಕ್ ನಂಬಿಸಿ ಕುತ್ತಿಗೆ ಕೊಯ್ ಹುಡುಗಲ್ರಿ.
ಹಾ,
ನನಗ್ ಏನು ಗೊತ್ತಿರ್ಲಾರ್ದಾಗ ಹೋಗಿ ಪ್ರಾಣ ಉಳ್ಸಿನ್ರಿ ನಾನ. ಈಗ ಯಾಕಾಕಿ ಮೋಸ ಮಾಡಿ ನಾನ?
ಆತರ ಮಾಡ್ಬೇಡ್ರಿ. ನನ್ನ ತಂಗಿ ಕರೆಸ್ತೀನಿ, ನಾ ನಿಮ್ಮನ್ನ ಇಬ್ರನ್ನು ಒಂದು ಓಡಿಸ್ತೀನಿ.
ದೋಸ್ತ ಏನ್ ಮಾಡಲ್ಲಿ?
ಇಷ್ಟೆಲ್ಲ ಹೇಳ್ತಾನಂದ್ರ ಒಪ್ಕೊಂಬಿಡ್ಲೆ ದೋಸ್ತ, ಏನಾಗತ್ತ?
ನಮ್ ದೋಸ್ತ ಹೆಂಗಂತಾನ ಹಂಗ ರೀ, ಅದಕ್ಕೇನಿಲ್ಲ.
ಆಯ್ತು, ನಮ್ಮ ತಂಗಿ ಕರೆಸ್ತೀನಿ, ಒಂದ್ ಮಾಡ್ತೀನಿ ನಿಮ್ಮನ್ನ.
ಹಾ
ಆದ್ರ ದೋಸ್ತ ಒಂದು ಕಂಡೀಷನ್, ಮತ್ ಬಿಟ್ಟು ಹೋಗಲ್ಲ ಅಂತ ನೀ ಪ್ರಾಮಿಸ್ ಮಾಡಿಸಿಕೊಂಡ್ರೆ ಮಾತ್ರ ಇದಕ್ಕೆ ಒಪ್ಕೋ, ಇಲ್ಲ ಅಂದ್ರ ಬೇಡ.
ಆಯ್ತ್ ತಡಿ, ಆಯ್ತ್ ಬಂದ್ರ ಬರ್ಲಿ ತಡಿ, ಕೇಳಮಲ್ಲ.
ಹೌದು, ಇವತ್ತ ಈ ಊರು ನಾಳೆ ಇನ್ನೊಂದು ಊರು ಅನ್ನುವಂತ ಹೆಣ್ಣು ಎಷ್ಟಿಲ್ಲ.
ಹ್ಮ್ ಹ್ಮ್ ನೀ ಹೇಳದ್ರಾಗ ಅರ್ಥ ಐತ್ ದೋಸ್ತ.
ಅದಕ್ಕ ಹೇಳೋದು,
ಇಲ್ಲೇ ಅವ್ರ ಅಣ್ಣ ಬಂದಾನಲ್ಲ, ಮುಗಿಸ್ಬಿಡು ಮಾತಾಡಿ.
ಅದಕ್ಕ ನಾ ಹೇಳೋದು.
ಹ್ಮ್. ಹಲ್ ಹಲೋ ತಂಗಿ, ಬಾರಮ್ಮ ನೀನು ಇಲ್ಲಿ ಸ್ವಲ್ಪ ಬಾ, ಇಲ್ಲೇ ನಾ ಆಗಲೇ ಇದು ಮಾಡಿದ್ವಲ್ಲ, ಅಲ್ಲಿಗೆ ಬಾ ತಂಗಿ.
ಆದ್ರ ಇದ್ರಾಗ ಹುಷಾರಿಂದ ಕಾಲಿಡು. ನಾ ಹೇಳಕತ್ತೀನಿ
ಹಾ ಅಣ್ಣ ಬಂದೆ ಅಣ್ಣ. ಹಾ ಅಣ್ಣ ಸರಿ ಬರ್ತೇನೆ ಈಗ. ಆ ಸರಿ ಅಣ್ಣ ಸರಿ. ಹ್ಮ್. ಬಾ ಅಂದಿ ಅಣ್ಣ.
ಹ್ಮ್, ಬಾ ಅಮ್ಮ, ಬಾ.
ಎದ್ದೇಳ ದೋಸ್ತ.
ಹೇಳ್ ನೋಡು ದೋಸ್ತ, ನೀವು ಇನ್ನೊಬ್ಬರ ಜೊತೆ ಯಾರು ಹಂಗತೆ ಇದು ಮಾಡ್ಕೊಂಡ್ ಹೋಗ್ಬೇಡ್ರಿ. ಈಕಿ ನನ್ನ ತಂಗಿ ಅನ್ನೋದಕ್ಕೆ ನಾನು ಯಾವ ಸಾಕ್ಷಿ ಬೇಕಾದ್ರೂ ಮಾಡ್ತೀನಿ. ಈಕಿ ನನ್ನ ತಂಗಿ ಜೀವನ ಇದು ಮಾಡ್ಬೇಡ್ರಪ್ಪ, ನರ್ಕ ಮಾಡ್ಬೇಡ್ರಿ. ಈಕಿನ ಸಂತೋಷವಾಗಿ ಇಟ್ಕೊಂಡು ಈಕಿನ ಮದುವೆ ಆಗ್ರಪ್ಪ.
ದೋಸ್ತ, ಇನ್ ಮೇಲೆ ಅನುಮಾನ ಅನ್ನೋದು ತೆಗಿಬೇಕು ನೋಡ್ ನೀನು.
ನಿಮ್ಮ ತಲೆಯಿಂದ ಅನುಮಾನ ಅನ್ನೋ ಪಿಶಾಚಿ ತೆಗೆದು ಹಾಕ್ರಿ ಮೊದಲ.
ಈಗ ಅವ್ರ ಅಣ್ಣ ಅಂತ ಅವ್ರ ಅಣ್ಣಂತೂ ತಂದ್ ಕೈ ಹಿಡಿಸ್ಯಾನಂದ್ರ ಎಲ್ಲೇ ಇದ್ರು ನೀನ್ ಅನುಮಾನ ಅನ್ನೋದು ಒಟ್ಟ ಇಟ್ಕೊಳಕ್ ಹೋಗ್ಬೇಡ.
ನೋಡಪ್ಪ, ನಾನು ಬಂಗಾರನ ನಿಮ್ ಕೈಯಾಗ ಕೊಡಾಕತ್ತೀನಿ, ಅದನ್ನ ಹೆಂಗ್ ಉಳಿಸ್ಕೊಂತೀರೋ
ದೋಸ್ತ, ಯಾವತ್ತರ ಅನುಮಾನ ಮಾಡಿದ್ ನೋಡಿಯ? ಯಾವತ್ತಿ ಪ್ರತ್ಯಕ್ಷ ಕಂಡ್ರ ಪ್ರಮಾಣಿಸಿ ನೋಡಂದೈತಿ. ಅದಕ್ಕೋಸ್ಕರ ನಾನ್ ಯಾವತ್ತರ ಆ ತರ ತಿಳ್ಕೊಂಡೇ ಇಲ್ಲ.
ಇಷ್ಟ ದಿನ ಮಾಡಿದ್ದು ಆಗಿದ್ದ ಆಗಿ ಹೋತು, ಅದನ್ನೆಲ್ಲ ಬಿಟ್ಟು ಹಾಕಿ ಇನ್ನು ಚಲೋತ್ನ್ಯಾಗ ಬಾಳೆ ಮಾಡ್ಕೊಂಡು ಹೋಗ್ರಿ, ಸರಿಯಾ?
ಬಾಳೆ ಮಾಡ್ರಪ್ಪ. ಹಾ,
ಮತ್ತ ಅಕ್ಕಿನ ಕೇಳ್ರಿ, ಮತ್ತ ಆಮೇಲೆ ಮುಂದಕ್ಕೆ ಹೆಂಗ ಕೊಡ್ಸ್ಯಾರ ಅಂತೇಳಿ ಸಿಟ್ಟು ಸರಿ ಮಾಡ್ರಿ ಏನ್ ಮಾಡ್ಲಿ ನಾನ?
ಬಾಳೆ. ಏ ನನ್ ತಂಗಿ ಬಂಗಾರ ಮರ, ಆತರ ಏನಿಲ್ಲ. ನೀನು ಬಂಗಾರನ ಇದೀ, ನೀನಾರ ನನ್ನ ಹಳೆ, ನೀನು ಬಂಗಾರನ ಇದೀಯಾ. ನನಗ ನೀವಿಬ್ರು ಚಂದ ಇದ್ರ ಸಾಕು, ಇದ್ರ ಸಾಕು, ಇದ್ರ ಸಾಕು.